ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಪ್ರಮುಖ ಜೂನ್ ತಿಂಗಳಲ್ಲಿ ಕೇಳಬಹುದಾದಂಥ ಪ್ರಚಲಿತ ಘಟನೆಗಳನ್ನು ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕ್ವಶನ್ಸ್ ಆನ್ಸರನ್ನು. ಇವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಉಪಯುಕ್ತ ಆಗ್ತಕ್ಕಂಥದ್ದು, ಕೊನೆ ತನಕ ನೋಡಿ ಅಂತಕ್ಕಂಥದ್ದು ಹೇಳ್ತಾ ಬನ್ನಿ ಶುರು ಮಾಡೋಣ. ಎಸ್, ಮೊದಲನೇ ಪ್ರಶ್ನೆ, ಸಾರ್ವಜನಿಕ ಸೇವಾ ಸಮಾರಂಭದಲ್ಲಿ ಅತಿ ಹೆಚ್ಚು ಜನರನ್ನು ಹೋಸ್ಟ್ ಮಾಡಿದ್ದಕ್ಕಾಗಿ ಯಾವ ಸಂಸ್ಥೆಯು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ತನ್ನ ಹೆಸರನ್ನು ನಮೂದಿಸಿದೆ? ಇಂಡಿಯನ್ ಆಯಿಲ್ ಕಾರ್ಪೊರೇಷನ್, ಭಾರತೀಯ ಅಂಚೆ, ಭಾರತೀಯ ರೈಲ್ವೆ, ಭಾರತೀಯ ನೌಕಾಪಡೆ ಅಂತಕ್ಕಂಥದ್ದು ಆಯ್ಕೆಗಳನ್ನು ಕೊಡಲಾಗಿದೆ. ಎಸ್, ಯಾರಿಗಾದರೂ ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಹೋಗ್ರಿ. ಈ ಒಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಭಾರತೀಯ ರೈಲ್ವೆ ಅಂತಕ್ಕಂಥದ್ದು ಇತ್ತೀಚೆಗೆ ಏನು ಮಾಡ್ತದೆ, ಅತಿ ಹೆಚ್ಚು ಜನರನ್ನ ಹೋಸ್ಟ್ ಮಾಡಿದ್ದಕ್ಕಾಗಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಗೆ ರೆಕಾರ್ಡ್ಸ್ಗೆ ತನ್ನ ಹೆಸರನ್ನ ನಮೂದಿಸಿದೆ ಅಂತಕ್ಕಂಥದ್ದು. ಸೆಕೆಂಡ್ ಪ್ರಶ್ನೆ ನೋಡ್ತಾ ಹೋಗೋಣ. ಮುಂಬೈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಹದಿನೆಂಟನೇ ಆವೃತ್ತಿಯ ವಿಷಯ ಯಾವುದಾಗಿತ್ತು ಅಥವಾ ಥೀಮ್ ಏನಾಗಿತ್ತು ಅಂತಕ್ಕಂಥದ್ದು. ನವೋದಯದಲ್ಲಿ ಭಾರತ, ಜ್ಞಾನೋದಯದಲ್ಲಿ ಭಾರತ, ಜ್ಞಾನೋದಯ ಯುಗದಲ್ಲಿ ಭಾರತ, ಭಾರತದಲ್ಲಿ ಅಮೃತ ಕಾಲ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜರುಗಿರ್ತಕ್ಕಂಥ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ವಿಷಯ ಏನಾಗಿತ್ತು ಅಂದರೆ, ಎಸ್, ಭಾರತದಲ್ಲಿ ಅಮೃತ ಕಾಲ ಅಂತಕ್ಕಂಥ ಥೀಮ್ನೊಂದಿಗೆ ಹದಿನೆಂಟನೇ ಆವೃತ್ತಿಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮುಂಬೈನಲ್ಲಿ ಜರುಗಿರ್ತಕ್ಕಂಥದ್ದು. ಎಸ್, ಮೂರನೇ ಪ್ರಶ್ನೆ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜಿ ಸೆವೆನ್ ಶೃಂಗಸಭೆ ಎಲ್ಲಿ ನಡೆಯಿತು? France, United State, Italy, Canada. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಿ ಸೆವೆನ್ ಶೃಂಗಸಭೆ ಎಲ್ಲಿ ಜರುಗಿತು ಅಂತಕ್ಕಂಥ ಸರಿಯಾದ ಉತ್ತರ ನೋಡೋದಾದ್ರೆ ಇಟಲಿ ದೇಶದಲ್ಲಿ ಜಿ ಸೆವೆನ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕರಲ್ಲಿ ಜರುಗಿರ್ತಕ್ಕಂಥದ್ದು. ಯು ಎನ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಯಾವ ವರ್ಷ ಎಂದು ಘೋಷಿಸಿದೆ? ಯುನೈಟೆಡ್ ನೇಷನ್ ಅಂತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷವನ್ನ ಯಾವ ವರ್ಷವೆಂದು ಘೋಷಿಸಿದೆ? ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಪರಿಶೋಧನಾ ವರ್ಷ, ಕೃತಕ ಬುದ್ಧಿಮತ್ತೆ ಅಂತಾರಾಷ್ಟ್ರೀಯ ವರ್ಷ, ನವೀಕರಿಸಬಹುದಾದ ಶಕ್ತಿಯ ಅಂತಾರಾಷ್ಟ್ರೀಯ ವರ್ಷ, ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನದ ಅಂತಾರಾಷ್ಟ್ರೀಯ ವರ್ಷ ಅಂತೇಳಿ ಘೋಷಿಸಲಾಗಿದೆ. ಯಾವ ವರ್ಷ, ಯಾವ ವಿಷಯ ಅಂತಕ್ಕಂಥದ್ದು ಇಲ್ಲಿ ಗುರುತಿಸಬೇಕು.
ಎಸ್, ಸರಿಯಾದ ಉತ್ತರ ನೋಡೋದಾದರೆ ಕ್ವಾಂಟಮ್ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತಾರಾಷ್ಟ್ರೀಯ ವರ್ಷವೆಂದು ಯು ಎನ್ ಎ ಎರಡ್ ಸಾವಿರದ ಇಪ್ಪತ್ತೈದನ್ನು ಘೋಷಿಸಿದೆ ಅಂತಕ್ಕಂಥದ್ದು. ಇದು ಕೂಡ ಪ್ರಶ್ನೆ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತದೆ, ಗಮನಿಸಬಹುದು. ಭಾರತೀಯ ನೌಕಾಪಡೆಯ ಮೊದಲ ಮಹಿಳಾ ಹೆಲಿಕಾಪ್ಟರ್ ಪೈಲಟ್ ಆಗಿ ಯಾರು ಆಯ್ಕೆಯಾಗಿದ್ದಾರೆ? ಅನಾಮಿಕಾ ಬಿ ರಾಜೀವ್, ನೇಹಾ ಶರ್ಮಾ, ಪ್ರಿಯಾ ಪಟೇಲ್, ಆರತಿ ಸಿಂಗ್. ಸರಿಯಾದ ಉತ್ತರ ನೋಡೋದಾದ್ರೆ ಎಸ್, ಅನಾಮಿಕಾ ಬಿ ರಾಜೀವ್ ಅವರು ಭಾರತೀಯ ನೌಕಾಪಡೆಯ ಮೊದಲ ಮಹಿಳಾ ಹೆಲಿಕಾಪ್ಟರ್ ಪೈಲಟ್ ಆಗಿ ಆಯ್ಕೆಯಾಗಿದ್ದಾರೆ. ಎಸ್, ಆರನೇ ಪ್ರಶ್ನೆ, A fly on the R B I wall an insider view of the central bank ಎಂಬ ಪುಸ್ತಕವನ್ನು ಬರೆದವರು ಯಾರು? A fly on the R B I wall an insider view of the central bank ಎಂಬ ಪುಸ್ತಕವನ್ನು ಯಾರು ಬರೆದಿದ್ದಾರೆ ಅಂತಕ್ಕಂಥದ್ದು. ಅಲ್ಪನಾ ಕಿಲ್ವಾಲ, ರಘುರಾಮ್ ರಾಜನ್, ಊರ್ಜಿತ್ ಪಟೇಲ್, ದುವೋರಿ ಸುಬ್ರಾವ್. ಈ ಒಂದು ಆಯ್ಕೆಗಳಲ್ಲಿ ಈ ಪುಸ್ತಕವನ್ನು ಬರೆದವರು ಯಾರು ಅಂತಕ್ಕಂಥದ್ದು ಗುರುತಿಸಬೇಕು. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ಅಲ್ಪನಾ ಕಿಲ್ವಾಲಾ ಅಂತಕ್ಕಂಥವ್ರು ಈ ಪುಸ್ತಕವನ್ನು ಇತ್ತೀಚೆಗೆ ಬಿಡುಗಡೆ ಮಾಡಿರ್ತಕ್ಕಂಥವ್ರು. Yes, I have the streets a Kutti cricket story ಎಂಬ ಶೀರ್ಷಿಕೆಯ ಅವರ ಆತ್ಮಚರಿತೆಯನ್ನು ಚರಿತ್ರೆಯನ್ನು ಯಾರು ಅನಾವರಣಗೊಳಿಸಲಿದ್ದಾರೆ? I have the streets a Kutti cricket story ಎಂಬ ಶೀರ್ಷಿಕೆಯೊಂದಿಗೆ ಅವರ ಆತ್ಮಚರಿತ್ರೆ ಯಾರು ಬಿಡುಗಡೆಗೊಳಿಸಲಿದ್ದಾರೆ ಅಂತಕ್ಕಂಥದ್ದು. ಗೌತಮ್ ಗಂಭೀರ್, ರವಿ ರವಿಚಂದ್ರನ್ ಅಶ್ವಿನ್, ಹರ್ಭಜನ್ ಸಿಂಗ್, ಯುವರಾಜ್ ಸಿಂಗ್. ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಎಸ್, ರವಿಚಂದ್ರನ್ ಅಶ್ವಿನ್ ಅವರ ಆತ್ಮಚರಿತ್ರೆಯಾಗಿರ್ತಕ್ಕಂಥದ್ದು I have the streets a Kutti cricket story ಅಂತಕ್ಕಂಥದ್ದು. ಅವರು ಇತ್ತೀಚೆಗೆ ಅದನ್ನು ಅನಾವರಣಗೊಳಿಸಲಿದ್ದಾರೆ ಅಂತಕ್ಕಂಥದ್ದು. ಇದು ಕೂಡ ಸುದ್ದಿಯಲ್ಲಿರ್ತಕ್ಕಂಥ ಘಟನೆ. ಇತ್ತೀಚೆಗೆ ಯಾವ ಸ್ಥಳದಲ್ಲಿ ರೆಡ್ ಫ್ಲಾಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಬಹುರಾಷ್ಟ್ರೀಯ ಮಿಲಿಟರಿ ವ್ಯಾಯಾಮ ನಡೆಸಲಾಯಿತು? Alaska, London, Visakhapatnam, California. Yes, ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಅಲಸ್ ಅಲಸ್ಕಾ ಅಂತಕ್ಕಂಥದ್ದು. ಅಲಸ್ಕಾ ಇದು ಅಮೆರಿಕದ ಒಂದು ಪ್ರದೇಶ ಆಗಿರ್ತಕ್ಕಂಥದ್ದು. ಇತ್ತೀಚೆಗೆ red flag two thousand twenty four ಅಂತಕ್ಕಂಥದ್ದು ಬಹು ಅಂತಾರಾಷ್ಟ್ರೀಯ ಮಿಲಿಟರಿ ವ್ಯಾಯಾಮ ಎಲ್ಲಿ ಜರುಗಿದೆ ಅಂದರೆ ಅದು ಅಮೆರಿಕದ ಅಲಸ್ಕಾ ಎಂಬ ಪ್ರದೇಶದಲ್ಲಿ. ಇತ್ತೀಚೆಗೆ ಸುದ್ದಿಯಲ್ಲಿರುವ ಚಾಂಗ್ ಇ ಸಿಕ್ಸ್ ಬಾಹ್ಯಾಕಾಶ ನೌಕೆ ಯಾವ ದೇಶಕ್ಕೆ ಸೇರಿದೆ? China, Japan, Philippines, NATO. Chang E six ಅಂತಕ್ಕಂಥದ್ದು ಬಾಹ್ಯಾಕಾಶ ನೌಕೆ ಯಾವ ದೇಶಕ್ಕೆ ಸೇರಿದೆ? ಸರಿಯಾದ ಉತ್ತರ ನೋಡೋದಾದ್ರೆ ಎಸ್, ಚೀನಾ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ.
ಯು ಎನ್ ಇ ಪಿ ಘೋಷಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ವಿಷಯ ಯಾವುದಾಗಿದೆ ಅಥವಾ ಥೀಮ್ ಏನಾಗಿದೆ? ಪ್ರತಿ ವರ್ಷ ವಿಶ್ವ ಪರಿಸರ ದಿನ ಜೂನ್ ಐದರಂದು ಆಚರಿಸಲಾಗ್ತದ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಾಗಿದೆ ಅಂತಕ್ಕಂಥದ್ದು ಗುರುತಿಸಬೇಕು. ಕೇವಲ ಒಂದು ಭೂಮಿ, ವಾಯು ಮಾಲಿನ್ಯ, ಭೂ ಮರುಸ್ಥಾಪನೆ, ಮರುಭೂಮಿ ಮತ್ತು ಬರ ನಿರೋಧಕತೆ, ಮರ ಮತ್ತು ಶಾಂತಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ನೋಡ್ತಾ ಹೋಗ್ತೀವಿ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪರಿಸರ ದಿನದ ಥೀಮ್ ಏನಾಗಿದೆ ಅಂತಕ್ಕಂಥದ್ದು. ಎಸ್, ಭೂ ಮರುಸ್ಥಾಪನೆ, ಮರುಭೂಮಿ ಮತ್ತು ಬರ ನಿರೋಧಕತೆ ಎಂಬ ವಿಷಯದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಸರ ದಿನವನ್ನು ಆಚರಿಸಲಾಯಿತು ಅಂತಕ್ಕಂಥದ್ದು. ಎಸ್, ಧನ್ಯವಾದಗಳು ಆತ್ಮೀಯ ಸ್ನೇಹಿತರೆ. ಇಲ್ಲಿವರೆಗೆ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಅಥವಾ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡಿದ್ವಿ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.